ಬೆಂಗಳೂರಲ್ಲಿ ಮತ್ತೊಂದು ಕಟ್ಟಡ ಕುಸಿತ ಆಗಿರುವಂತಹ ಘಟನೆ ನ್ಯೂ Thippasandra ದಲ್ಲಿ ನಡೆದಿರುವಂಥದ್ದು. ಸಂಜೆ 4:30 ಸುಮಾರಿಗೆ ನ್ಯೂ Thippasandra ದಲ್ಲಿರುವಂತಹ ಈ ಒಂದು ಪ್ರದೇಶದಲ್ಲಿರುವಂತಹ ಎರಡು ಅಂತಸ್ತಿನ ಕಟ್ಟಡ ಕುಸಿದಿರುವಂಥದ್ದು. ಇದಕ್ಕೆ ಕಾರಣ ಪ್ರಮುಖವಾಗಿ ಈ ಒಂದು ಬಿಲ್ಡಿಂಗ್ನ ಪಕ್ಕದಲ್ಲಿ ಮತ್ತೊಂದು ಕಟ್ಟಡವನ್ನ ಕಟ್ಟುತ್ತಾ ಇರುವಂಥ ಒಂದು ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಬಿಲ್ಡಿಂಗ್ನಲ್ಲಿ ಪಾಯವನ್ನು ತೆಗೆಯುವಾಗ ಈ ಒಂದು ಪಾಯ ಅವೈಜ್ಞಾನಿಕವಾಗಿ ಇದ್ದ ಕಾರಣ ಪಕ್ಕದಲ್ಲಿದ್ದಂತಹ ಬಿಲ್ಡಿಂಗ್ನ ಮೇಲೆ ಅದರ ಪ್ರಭಾವ ಬಿದ್ದು ಈ ಕಾರಣಕ್ಕಾಗಿ ಕಟ್ಟಡ ಕುಸಿತವಾಗಿರುವಂಥದ್ದು. ಅಂದರೆ ಸದ್ಯಕ್ಕೆ ಈ ಕಟ್ಟಡ ವಾಲಿದ ಸ್ಥಿತಿಯಲ್ಲಿರುವಂಥದ್ದು. ಆದರೆ ಕಟ್ಟಡ ಒಂದು ಹಂತದಲ್ಲಿ ಕೆಳಗಡೆ ಕುಸಿದಿರುವಂತಹ ದೃಶ್ಯವನ್ನು ಕಾಣಬಹುದು. ಒಟ್ಟು ಎರಡು ಅಂತಸ್ತಿನ ಈ ಬಿಲ್ಡಿಂಗ್ನಲ್ಲಿ 5 ಮನೆಗಳಲ್ಲಿ ಬಾಡಿಗೆಗೆ ವಾಸವಿದ್ರು. ಮನೆಯ ಮಾಲೀಕರು ಬೇರೆ ಕಡೆ ವಾಸವಿದ್ದರೆ ಬಾಡಿಗೆದಾರರು ಈ ಮನೆಯಲ್ಲಿ ಇದ್ರು. ಸದ್ಯ ಘಟನೆ ಆದಾಗ ಈ ಒಂದು ಕಟ್ಟಡದಲ್ಲಿ 6 ಜನರು ಮಾತ್ರ ಇದ್ರು. ಇನ್ನು ಕೆಳಗಡೆ ಒಂದು ಹ್ಯಾಂಡಿಕ್ರಾಫ್ಟ್ ಒಂದು ಅಂಗಡಿ ಕೂಡ ಇರುವಂಥದ್ದು. ಈ ಹ್ಯಾಂಡಿಕ್ರಾಫ್ಟ್ ಅಂಗಡಿ ಕೂಡ ಈ ಒಂದು ಏನು ಘಟನೆ ಆಯಿತು ಈ ವೇಳೆ ಹ್ಯಾಂಡಿಕ್ರಾಫ್ಟ್ನ ಸಿಬ್ಬಂದಿ ಕೂಡ ಕೆಳಗಡೆ ಇದ್ರು. ಆದರೆ ಯಾರಿಗೂ ಸಹ ಪ್ರಾಣಾಪಾಯವಾಗಿಲ್ಲ. ಸದ್ಯಕ್ಕೆ ದೃಶ್ಯದಲ್ಲಿ ನೀವು ಗಮನಿಸಬಹುದು, ಕಟ್ಟಡ ಕುಸಿತದಿಂದಾಗಿ ಈ ಒಂದು ಹ್ಯಾಂಡಿಕ್ರಾಫ್ಟ್ ಅಂಗಡಿ ಏನಿದೆ, ಈ ಒಂದು ವಿಳಕ್ಕ ಎಂಬ ಹ್ಯಾಂಡಿಕ್ರಾಫ್ಟ್ ಅಂಗಡಿ ಕೇರಳ ಮೂಲದವ್ರದ್ದು ಅಂತ ಗೊತ್ತಾಗಿರುವಂಥದ್ದು. ಅಂಗಡಿಯಲ್ಲಿ ಯಾರು ಇಲ್ಲದ ಕಾರಣಕ್ಕೆ ಅಂಗಡಿಯಲ್ಲಿ ಒಂದು ಇದ್ದವ್ರಿಗೆ ಪ್ರಾಣಾಪಾಯ ಆಗಿಲ್ಲ. ಇನ್ನು ಬಿಲ್ಡಿಂಗ್ನಲ್ಲಿ ಇದ್ದವ್ರಿಗೂ ಸಹ ಯಾವುದೇ ರೀತಿ ಪ್ರಾಣಾಪಾಯವಾಗಿಲ್ಲ. ಆದರೆ ಈ ಒಂದು ಬಿಲ್ಡಿಂಗ್ನ ಪಕ್ಕದಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ಏನು ಬೈಕ್ಗಳನ್ನು ನಿಲ್ಲಿಸಿದ್ರು, ಆ ಬೈಕ್ಗಳು ಸುಮಾರು 4ರಿಂದ 5 ಬೈಕ್ಗಳನ್ನು ನಿಲ್ಲಿಸಿದ್ರು. ಎಲ್ಲವೂ ಸಹ ಜಖಮಾಗಿರುವಂತಹ ದೃಶ್ಯವನ್ನು ಕಾಣಬಹುದು. ಮನೆಯಲ್ಲಿದ್ದಂಥ ಅಂದ್ರೆ ಒಂದು ಮನೆಯಲ್ಲಿದ್ದಂತಹ 3 ಜನರಿಗೆ ಮಾತ್ರ ಸಣ್ಣ ಪುಟ್ಟ ಗಾಯ ಆಗಿದ್ದು ಯಾರಿಗೂ ಪ್ರಾಣಾಪಾಯ ಆಗಿಲ್ಲ ಅನ್ನೋದು ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂಥದ್ದು. ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿಯಾಗಿ ಕಟ್ಟಡ ಒಂದು ಕಡೆ ವಾಲಿದೆ ಅನ್ನೋ ಒಂದರ ದೃಶ್ಯ ನಿಮಗೆ ಕಾಣಬಹುದು. ಈ ಒಂದು ಕಟ್ಟಡದ ಪಕ್ಕದಲ್ಲಿ ನಿಲ್ಲಿಸಿದಂತಹ ಬೈಕ್ಗಳು ಸಹ ಈ ಕಟ್ಟಡ ಕುಸಿತ ಆದಾಗ ಜಖಮಾಗಿರುವಂತಹ ದೃಶ್ಯಗಳು, ಸುಮಾರು 4ರಿಂದ 5 ಬೈಕ್ಗಳು ಜಖಮಾಗಿರುವಂತಹ ದೃಶ್ಯ ಇಲ್ಲಿರುವಂಥದ್ದು. ಸದ್ಯಕ್ಕೆ ಸ್ಥಳಕ್ಕೆ Jeevan Bhima Nagar ಪೊಲೀಸರು ತಕ್ಷಣವೇ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ತದನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಬಂದು ಒಳಗಡೆ ಇದ್ದಂತಹ ಒಂದಿಬ್ಬರು ಮೂವರನ್ನ ಹೊರಗಡೆ ಕರೆತರುವಂತಲ್ಲಿ ಯಶಸ್ವಿಯಾಗಿರೋದು. ಸದ್ಯಕ್ಕೆ BBMP ಸಿಬ್ಬಂದಿ ಬಂದು ಈ ಒಂದು ಕಟ್ಟಡವನ್ನ ತೆರವು ಕಾರ್ಯಾಚರಣೆಯನ್ನ ಮಾಡಲಿದ್ದಾರೆ. ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.